ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಒಮ್ಮೆ ಮಾಡಿ ಮನೆ ಮಂದಿ ಎಲ್ಲ ನಾವು ಕೂತು ತಿನ್ಬೋದು ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಗ್ಗರಣೆ ಅನ್ನ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದೆ ನೋಡಿ. ಬೆಳಗ್ಗೆ ಸ್ವಲ್ಪ ಮಳೆ ಬಂದು ಹೋಯಿತು, ಆಲ್ರೆಡಿ ಎಲ್ಲ ಕೆಲಸ ಕೂಡ ಆಗಿದೆ. ಮಧ್ಯಾಹ್ನ ಎಷ್ಟು, ಹನ್ನೆರಡುವರೆ ಆಯಿತಾ?
ಹನ್ನೆರಡು ಮುಕ್ಕಾಲು.
ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗಿದೆ ನೋಡಿ. ಬೆಳಗ್ಗೆಯಿಂದ ತಿಂಡಿ ಇಲ್ಲ, ಏನೂ ಇಲ್ಲ. ಸ್ವಲ್ಪ ಅನ್ನ ಮಾಡಿದ್ನಿ, ಅದ್ರದ್ದು ಏನಾದರೂ ರೆಸಿಪಿ ಮಾಡ್ಬೇಕಂಥೇಳಿ ಕೂತಿದ್ದೀನಿ ಫ್ರೆಂಡ್ಸ್. ಇನ್ನೇನಾದರೂ ಅದ್ರದ್ದು ಸ್ವಲ್ಪ ರೆಸಿಪಿ ಮಾಡ್ತೀನಿ. ಶ್ರೇಯಮ್ಮ ಅವ್ರು ನೋಡಿ ಕೂತಾರಿಲ್ಲಿ, ಏನಾದರೂ ಒಂದು ಹೊಸ ರೆಸಿಪಿ ಮಾಡ್ಬೇಕಂತೇಳಿ ಹುಡ್ಕೊಂತ ಕೂತಾರೋ. ಏನು ಮಾಡ್ತೀರಿ?
ನಾನಾ ನೋಡ್ಬೇಕು.
ಹ್ಞೂ ಇವತ್ತು ಅವ್ರ ಕಡೆಯಿಂದ ಮಾಡಿಸ್ಬೇಕು ಫ್ರೆಂಡ್ಸ್, ಇವ್ರ ಕಡೆಯಿಂದನೇ ಮಾಡಿಸೋಣ ರೆಸಿಪಿ. ಮಾಡ್ತೀರಾ? ಯಾಕೆ ನೋಡಬೇಕು ಫ್ರೆಂಡ್ಸ್, ಏನಾದರೂ ಸ್ವಲ್ಪ ಮಾಡ್ತೇನೆ ಈಗ.
ಸರಿಯಾದ.
ಹಾಗೆ ಕೂತಿದ್ದೇನೆ, ಸ್ವಲ್ಪ ಮಾಡೋದು ಏನಾದರೂ ಬಿಡಲ್ಲ. ರೆಸಿಪಿ ಇಲ್ಲ ಹಾಕೋದಿಕ್ಕೆ, ಎಷ್ಟು ರೆಸಿಪಿ ಹಾಕಿದರೂ ಏನೂ ಪ್ರಯೋಜನ ಇಲ್ಲ ಬಿಡಿ, ಅದು ಬೇಜಾರು. ಎಷ್ಟು ಹಾಕಿದರು ಮಾಡಿದರು ರೆಸಿಪಿಗಳು ಇದೇ ಆಗ್ತಾಯಿಲ್ಲ. ಸ್ವಲ್ಪ ಅನ್ನ ಮಾಡಿದ್ದೀವಿ ಈಗ. ಅನ್ನ ತಿನ್ನಲಿಕ್ಕೆ ಅನ್ನ ಹಾಲ ಊಟ ಮಾಡಂದೆ ಶ್ರೇಯನಿಗೆ ಬೇಡಮ್ಮ ಅಂದ್ಲು. ಸ್ವಲ್ಪ ಅದನ್ನ ಸ್ಪೆಷಲ್ಲಾಗಿ ಒಗ್ಗರಣೆ ಹಾಕುವ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ಥರ ಒಗ್ಗರಣೆ ಹಾಕಿದರೆ. ಸ್ಪೆಷಲ್ಲಾಗಿ ಒಗ್ಗರಣೆ ಹಾಕಿ ಮಾಡ್ತೇನೆ. ಏನಾದರೂ ಒಂದು ಹೊಸ ರೆಸಿಪಿ ಮಾಡೋಣಲ್ಲ ಫ್ರೆಂಡ್ಸ್. ಮಾಡಿದರೂ ಏನು ಒಂದೊಂದು ಸತಿ ಎಷ್ಟು ಮಾಡಿದರೂ ಏನು ಪ್ರಯೋಜನ ಇಲ್ಲ ಅನಿಸ್ಬಿಡುತ್ತೆ, ಏನು ಬಿಡೋ ಅನಿಸ್ಬಿಡುತ್ತೆ. ಮಾಡ್ತಾಯಿದ್ದೀವಲ್ಲಪ್ಪ ಮತ್ತೆ ಬಿಟ್ಟರೆ ಏನು ಅಂತ ಅನಿಸುತ್ತೆ. ಎಲ್ಲ ಈ ಥರ ಶೇಂಗಾ ಸಕ್ಕರೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀವಿ, ಯಾಕಂದ್ರೆ ಹುಳ ತುಂಬ ಆಗ್ತಾಯಿದ್ದಾವೆ ಫ್ರೆಂಡ್ಸ್. ಶೇಂಗಾಗಳಿಗೂ ಬಿಡ್ತಾಯಿಲ್ಲ ಹುಳುಗಳು, ಆ ಥರ ಆಗಿದೆ ಈಗ. ಅದಕ್ಕಾಗಿ ಈಗ ಇದನ್ನಷ್ಟು ರೆಸಿಪಿ ಮಾಡ್ತೇನೆ ಇವತ್ತು, ಇದನ್ನ ಸೇರ್ ಮಾಡ್ತೇನೆ ನೋಡಿ. ನಮ್ಮ ಮೇಡಮ್ ಅವರು ಪುಲಾವನ್ನ ತಿನ್ನತ್ತಾರೆ. ಹೇಗಿದೆ ಪುಲಾವನ?
ಸಖತ್ತಾಗಿದೆ.
ಸಖತ್ತಾಗಿದೆ. ಹಾಂ, ಚೆನ್ನಾಗಿ ಉಂಟಾ? ಮಾಡ್ಬೋದಾ ಮತ್ತೊಮ್ಮೆ?
ಹಾ.
ನೋಡಿ ಫ್ರೆಂಡ್ಸ್, ನಾವು ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಇನ್ನೂ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, ಅದು ಟೇಸ್ಟಾಗಿ. ನಾನು ಕೂಡ ತಿಂತೇನೆ, ರೆಸಿಪಿ ಬರುತ್ತೆ ನೋಡಿ. ಟೈಮಿಂಗ್ ಎಷ್ಟಾಗಿದೆ? ಮಧ್ಯಾಹ್ನ ಒಂದು ಇಪ್ಪತ್ತಾಗಿದೆ, ಇಪ್ಪತ್ತೊಂದು ಐತೆ ನೋಡಿ ಈಗ ನಿಮಗೆ ತೋರಿಸುವಾಗ ಫ್ರೆಂಡ್ಸ. ಬೆಳಗ್ಗೆ ತಿಂಡಿನೂ ಹೀಗೆ, ಊಟನೂ ಹೀಗೆ ಹಲ ಶ್ರೇಯ, ಎರಡು ಟೈಮ್ದು ಈಗ ನೋಡಿ.
ಹಾ.
ನಮ್ಮ ಯಜಮಾನ್ರು ಇಲ್ಲ ಅಂದರೆ ಈ ಥರ ಆಗುತ್ತೆ ನಮಗೆ, ಟೈಮ್ ಸರಿ ಊಟನೇ ಆಗಲ್ಲ. ಹಾಗಾಗಿ ಕೂತ್ಬಿಟ್ಟಿದ್ದಾರೆ. ಏಯ್, ಚಿಪ್ಸ್ ತೊಗೋಬೋದಿತ್ತಲ್ಲ, ಬೇಡವಾ? ನೋಡಿ, ಅದರೊಟ್ಟಿಗೆ ಒಂದು ಹಪ್ಪಳ ಅಥವಾ ಇದ್ರೆ ಮಣಗಂಡ ನೋಡಿ ತಿನ್ನಲಿಕ್ಕೆ. ನಾ ಹಪ್ಪಳ ಕರೀಲಿಲ್ಲ, ಅವಳು ಕರಿ ಅಂದ್ಲು. ಬೇಡ, ಯಜಮಾನ್ರು ಇದ್ದಿದ್ದಿಲ್ಲಲ್ಲ, ಇಲ್ಲ ಅಂದರೆ ಏನೂ ಮಾಡ್ಲಿಕ್ಕೆ ಮನಸ್ಸು ಬರಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈಗ ನಾನು ಕೂಡ ತಿಂಡಿ ತಿಂದು ಮತ್ತೆ ಸಿಗ್ತೇನೆ. ಮಳೆ ಬಂದು ಹೋಯ್ತು ಫ್ರೆಂಡ್ಸ. ಬಟ್ಟೆ ತೊಳೆದು ಹೊರಗೆ ಹಾಕಿದ್ವಿ, ಹಾಗೆ ಮತ್ತೆ ಒಳಗೆ ತಂದು ಹಾಕಿದ್ದೀವಿ. ಇನ್ನು ಹಾಕಬೇಕಾ ಬಿಡಬೇಕಾ, ಮಳೆ ಬರೋ ಥರ ಆಗಿದೆ, ಗೊತ್ತಿಲ್ಲ. ಹೇಗಿದ್ರು ಅನ್ನ ಒಗ್ಗರಣೆ ಹಚ್ಚಿದ್ವಿ, ಶ್ರೇಯಮ್ಮ ತಿಂದಳು, ನಾನು ಕೂಡ ತಿಂದೆ. ಈಗ ಸ್ವಲ್ಪ ಹೂವಿನ ಗಿಡಗಳು ನೋಡಲಿಕ್ಕೆ ಬೇಜಾರಾಗ್ತಾ ಇದೆ ನನಗೆ. ಯಾಕೆ ಅಂತಂದರೆ ತುಂಬಾ ಹೂವಾಗಿದ್ದಾವೆ, ಕಾಣಿಸ್ತಿರ್ಬೋದು. ತುಂಬ ಅಂದರೆ ತುಂಬ ಹೂ ಬಿಟ್ಟಿದ್ದಾವೆ. ಮತ್ತು ಎಲ್ಲ ಹೂವಿನ ಗಿಡಗಳು ಮಳೆ ಎಲ್ಲ ಮಳೆಗೆಲ್ಲ ಹಾಳಾಗ್ತಾ ಇದ್ದಾವೆ ನೋಡಿ ಈ ಥರ. ಅಂದರೆ ಹೂವಿನ ಗಿಡಗಳು ತುಂಬ ನಿಲ್ತಾ ಇಲ್ಲ, ಅದಕ್ಕೆ ನೋಡಿದರೆ ಬೇಜಾರಾಗ್ತಾಯಿದೆ ನನಗೆ ಮಾತ್ರ. ಏನು ಮಾಡೋದು ನೋಡಿ, ನನಗೆ ಈ ಥರ ಅಂದರೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಸ್ವಲ್ಪ ಕಟ್ ಮಾಡಿದ್ದಿಲ್ಲ, ತುಂಬ ದಿನ ಆಯಿತು, ಕಟ್ ಮಾಡಿ ಹೋದರೆ ಆಯ್ತು ಅಂತ ಬಂದಿದ್ದೇನೆ ನೋಡಿ. ಮಾತ್ರ ಮೊಗ್ಗಿ ಅಂತೂ ಫುಲ್ ಗಿಡ ಕಾಣಿಸ್ತಿರ್ಬೋದು ನಿಮಗೆ, ಫುಲ್ ಮೊಗ್ಗಿ ಬಂದುಬಿಟ್ಟಿದೆ ಗಿಡ ತುಂಬ. ಅದೊಂದು ಖುಷಿ ಇದೆ ಅಷ್ಟೇ, ಮೊಗ್ಗಿ ಬಿಡ್ತಾ ಇದ್ದಾವೆಲ್ಲ, ಏನು ಗೊಬ್ಬರ ಇಲ್ಲ ಏನಿಲ್ಲ. ಮತ್ತು ಏನು ಗೊತ್ತಾ, ಈ ಥರ ಹೂವು ಆದ ತಕ್ಷಣ ನಾವು ಈ ಥರ ಬಿಡಬಾರ್ದು. ಬಿಟ್ಟಿವಂದ್ರೇ ಅದೇ ನಮಗೆ ಹೂವಿನ ಗಿಡಗಳನ್ನ ಹಾಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗತ್ತೆ ನೋಡಿ. ನಾವು ಎಷ್ಟು ಕಟ್ ಮಾಡ್ತೀವಲ್ಲ ಅಷ್ಟು ಚಿಗುರು ಬರ್ತವೆ ಅಲ್ಲೇ, ಮತ್ತೆ ಹೂ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಗೊಬ್ಬರ ಹಾಕುವಂಥ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಯಾರೂ ಮಳೆಗಾಲ ಇದೆ ಅಂಥೇಳಿ ಗಿಡದ ಕಡೆ ಹೋಗೋದನ್ನು ನಿಲ್ಲಿಸಬೇಡಿ. ಗಿಡಗಳನ್ನು ನಮ್ಮ ಕೈಯಾರೆನೇ ನಾವು ತುಂಬ ಕಷ್ಟಪಟ್ಟು ಬೆಳೆಸಿರ್ತೀವಿ, ಹಾಳು ಮಾಡ್ಕೊಂಡ್ಬಿಡ್ತೀವಿ. ಕದಕ್ಕಾಗಿ ನೋಡಿ ಈ ಥರ ಕಟ್ ಮಾಡಿಬಿಡಿ ನೀವು ಅಲ್ಲೇ. ಏನು ಕೆಳಗಡೆ ಹುಲ್ಲು ತೆಗಿಬೇಕು, ಇದನ್ನು ಮಾಡಬೇಕು ಅನ್ನೋ ಅಂಥ ಅವಶ್ಯಕತೆ ಇರಲ್ಲ. ಇದೊಂದು ಟಿಪ್ಸ್ ಅಂತನಾದರೂ ತಿಳ್ಕೊಳ್ಳಿ ನನ್ನ ಕಡೆಯಿಂದ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ. ನಿಮಗೆ ತುಂಬ ಸತಿ ಇದನ್ನು ನಾನು ಹೇಳಿದ್ದೇನೆ ವಿಡಿಯೋದಲ್ಲಿ. ನೋಡಿ ಹೂವು ಅಂತೂ ಫುಲ್ಲು ನನ್ನ ಗಿಡಗಳು ಕಾಣ್ತಾಯಿಲ್ಲ, ಅಷ್ಟು ಹೂ ಕೊಡ್ತಾಯಿದೆ. ಅದು ಒಂದು ಖುಷಿ. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ದಾರೆ, ಏ ಎಂಥದನ ಈ ವರ್ಷ ಎಷ್ಟೊಂದು ಹೂ ಕೊ ಎಲ್ಲರೂ ಅದೇ ಕೇಳ್ತಾರೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಖುಷಿ ಅಂದರೆ ನನಗೆ ಯಾಕೆ ಗೊತ್ತಿಲ್ಲ, ಈ ವರ್ಷ ಅಂತೂ ಫುಲ್ಲು ಹೂ ಕೊಡ್ತಾಯಿದೆ ಗಿಡ. ಇದು ರೆಸಾರ್ಟ್ ಆಗಿದೆ, ಅಲ್ಲಿ ಕಾಣ್ತಿರ್ಬೋದು ಜನ ನಿಂತಿದ್ದಾರೆ. ನಾನು ಹೂವು ತುಂಬ ಹಾಕೋಲ್ಲ, ಅಲ್ಲಿ ನಿಂತು ಅವ್ರು ಕೇಳ್ತಿರ್ತಾರೆ ನನಗೆ ಯಾವಾಗಲಾದರೂ, ನೋಡಿ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಿ ಅಂತ ಹೇಳಿ ಹೇಳ್ತಿರ್ತಾರೆ. ಮತ್ತು ಇಲ್ಲಿ ದಾರಿ ಇರೋದರಿಂದ ಬರ್ತಾ ಇರ್ತಾರೆ ಜನ. ಇದು ಗುಲಾಬಿ ಅಷ್ಟೇ, ಗುಲಾಬಿ ಕೇಪಾಳೆ ನೋಡ್ಕೊಂಡು ಹೋಗ್ತಾರೆ. ಅದು ಒಂದು ಖುಷಿ, ನನ್ನ ನಮ್ಮ ಗಿಡಗಳನ್ನು ನೋಡಲಿಕ್ಕೆ ಯಾರಾದರೂ ಬರ್ತಾರಲ್ಲ ಅಂಥೇಳಿ ಫ್ರೆಂಡ್ಸ್, ಅದೊಂದು ಖುಷಿ ನೋಡಿ. ಈಗ ನೋಡಿ ಎಲ್ಲೆಲ್ಲಿ ಹೋಗಿದ್ದಾವೆ ಗಿಡಗಳು, ಕಟ್ ಮಾಡಬೇಕು ಎಲ್ಲ ಗಿಡಗಳದ್ದು. ಈಗ ಆಯಿತು. ಹುಲ್ಲು ಕೂಡ ಅಷ್ಟೇ ಬಂದಿದೆ. ಎಲ್ಲೆಲ್ಲ ಹೂವಾಗಿ ಆಗಿ ಬಾಡಿದ್ದಾವೆ. ಈಗ ಮಳೆ ಇತ್ತಲ್ಲ, ಕಂಟಿನ್ಯೂ ಬಂದಿರಲಿಲ್ಲ ನಾನು ಕೂಡ ಈ ಕಡೆಗೆ ಜಾಸ್ತಿ. ನೋಡಿ ಅಲ್ಲೆಲ್ಲ ಕಟ್ ಮಾಡಿ ಬಿಟ್ಬಿಡೋದು. ಹೂವು ಹುಲ್ಲ ತೆಗೆಯುವಾಗ ತಾವೇ ಬಂದುಬಿಡ್ತವೆ. ನೋಡಿ ಹುಳ ಸಹ ತಿಂತ ಇದ್ದಾವೆ. ಅದಕ್ಕಾಗಿ ನೋಡಿ ಇದಕ್ಕೆ ಇದು ಎಷ್ಟು ನಾಲ್ಕು ಹೂವಾಗಿದೆ ಒಂದೇ ಒಂದು ಗೊಂಚಲಿಗೆ. ಅದು ಹೂವಂತೂ ಫುಲ್ಲಾಗಿದ್ದಾವೆ. ಈಗ ಇದನ್ನಷ್ಟು ಎಲ್ಲ ಕಟ್ ಮಾಡ್ಕೊತೇನೆ. ನೋಡಿ ಇಲ್ಲಿ ಗಿಡಗಳು ಕಮಲದ ಹೂ ಹುಳನ ಹೇಗೆ ತಿಂತ ಇದೆ ನೋಡಿ, ಕಾಣಿಸ್ತಿರ್ಬೋದು. ಚೆನ್ನಾಗಿದೆ ಅಲ್ಲ. ಈಗ ನೋಡಿ ಇಲ್ಲಿ ಒಂದಿಷ್ಟು ಕಟ್ ಮಾಡ್ತೀನಿ. ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ. ಎಣ್ಣೆ ಸ್ವಲ್ಪ ಎರಡು ಚಮಚದಷ್ಟು ಹಾಕ್ಕೊಳ್ಳಿ. ಎಣ್ಣೆ ಹಾಕಿದ ಮೇಲೆ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ನೋಡಿ ಸ್ವಲ್ಪ ಹಸಿ ಶೇಂಗಾನ ಹಾಕಿ ನಾವು ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಬೇಕು ಶೇಂಗಾ ನಮಗೆ, ಆವಾಗ ರುಚಿ ಚೆನ್ನಾಗಿರತ್ತೆ. ನೋಡಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ, ಸ್ವಲ್ಪ ಕರಿಬೇವು. ನೋಡಿ ಇದನ್ನೀಗ ಚೆನ್ನಾಗಿ ಈಗ ಫ್ರೈ ಮಾಡ್ಕೋತೇನೆ. ಇದು ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. ನೋಡಿ ಈ ಥರ ಇದು ಈರುಳ್ಳಿವರೆಗೆ ಕಲರು ಸ್ವಲ್ಪ ಚೇಂಜ್ ಆಗಬೇಕು. ನೋಡಿ ಒಂದು ಇಪ್ಪತ್ತೈದು ಪರ್ಸೆಂಟೇಜು ಫ್ರೈ ಆದಮೇಲೆ ಒಂದು ಟೊಮೆಟೊನ ಕಟ್ ಮಾಡಿಟ್ಟಿರೋಂಥದ್ದು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಅನ್ನ ಮಾಡುವಾಗ ಉಪ್ಪು ಏನಾದರೂ ಸೇರಿಸಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಈಗ ನಾವೇನು ಈರುಳ್ಳಿ ಅದು ಹಾಕಿರ್ತಿಲ್ಲ, ಇದಕ್ಕೆ ಮಾತ್ರ ನಾನು ಅನ್ನ ಮಾಡುವಾಗ ಉಪ್ಪು ಸೇರಿಸಿದ್ದೇನೆ. ಈಗ ಸ್ವಲ್ಪ ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಬೇಗ ಮೆತ್ತಗಾಗತ್ತೆ, ಎಣ್ಣೆಯಲ್ಲಿ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಹಾಕ್ತಾ ಇದ್ದೀನಿ. ಯಾವಾಗಲಾದ್ರೂ ಮನೆಯಲ್ಲಿ ಅನ್ನ ಉಳಿದಿದ್ರೆ ಈ ಥರ ಒಂದು ಸತಿ ನೀವು ಮಾಡ್ಬೋದು. ತುಂಬ ಇಷ್ಟಪಟ್ಟು ಮನೆ ಮಂದಿ ಎಲ್ಲ ತಿನ್ನುವಂಥದ್ದು. ಅನ್ನ ಉಳಿದ್ಬಿಟ್ರೆ ಹಳ್ಳಿ ಸೈಡೆಲ್ಲ ದನಕ್ಕೆ ಹಾಕಿಬಿಡ್ತಿದ್ರು ಮುಂಚೆ, ಈಗ ಯಾರೂ ಆ ಥರ ಮಾಡಲ್ಲ ಫ್ರೆಂಡ್ಸ. ನೋಡಿ ಒಂದಿಷ್ಟು ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಚಿಲ್ಲಿ ಪೌಡರನ್ನು ಸೇರಿಸ್ಕೋಬೋದು. ಇಲ್ಲಿ ನೋಡಿ ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತಾ ಇದ್ದೀನಿ ನಾನು ಇಲ್ಲಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆಯನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಮೂರನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಮಸಾಲೆ ಹೊಂದಿದ್ರೇ ರುಚಿ ಕೊಡೋದು ನಮಗೆ. ನೋಡಿ ಈ ಥರ ಚಿಲ್ಲಿ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲವನ್ನು ಹೊಂದ್ಕೋಬೇಕು. ಈ ಥರ ನಾವು ಮಕ್ಕಳಿಗೆ ಮನೆಯಲ್ಲಿ ಅನ್ನ ಸಾಂಬಾರು ಕೊಡೋಕ್ಕಿಂತ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುವಂಥ ಒಗ್ಗರಣೆ ಅನ್ನ ರೆಡಿಯಾಗತ್ತೆ. ನೋಡಿ, ಈಗ ಮಾಡಿಟ್ಟಿರುವಂಥ ಅನ್ನನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಅನ್ನನ ನಾನಿಲ್ಲಿ ಮಾಡಿಟ್ಕೊಂಡಿದ್ದೇನೆ. ಈಗ ನೋಡಿ, ಈಗ ಇದನ್ನು ಮಿಕ್ಸ್ ಕೊಡ್ತೇನೆ ಚೆನ್ನಾಗಿ. ಇದನ್ನು ಎಲ್ಲ ಒಂದೋ ರೀತಿ ನಾವಿಲ್ಲಿ ಮಿಕ್ಸ್ ಕೊಡಬೇಕಾಗತ್ತೆ. ಈಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಆದಮೇಲೆ ಅನ್ನ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ ಇದು ಅನ್ನ. ಹಾಕಿ ನೋಡಿ ನೀವು ಒಂದ್ಸತಿ, ಮಸ್ತಾಗಿ ಟೇಸ್ಟ್ ಬರುತ್ತೆ. ಹಾಗೆ ಇದಕ್ಕೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕಿದ ಮೇಲೆ ತುಂಬ ಹೊತ್ತು ನಾವು ತಿರುಗಿಸ್ಕೋದು ಬೇಡ, ಒಂದು ಮಿಕ್ಸ್ ಕೊಟ್ಟರೆ ಸಾಕು. ಈ ಥರ ಅನ್ನ ಮಾಡ್ಕೊಂಡು ಒಮ್ಮೆ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಪುಳಿಯೋಗರೆ ಮತ್ತು ಬಿಸಿಬೇಳೆ ಬಾತೆಲ್ಲ ಮಾಡ್ತಿಲ್ಲ, ಅದು ಅದ್ರಕ್ಕಿಂತ ಇದಕ್ಕಿಂತಲೂ ಅದು ಯಾವುದೂ ಅಲ್ಲ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಿಮಗೆ ಒಗ್ಗರಣೆಯನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಒಮ್ಮೆ ಮಾಡಿ ಮನೆ ಮಂದಿ ಎಲ್ಲ ನಾವು ಕೂತು ತಿನ್ಬೋದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಅನ್ನ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಸಾಯಂಕಾಲ ಅಡುಗೆ ಮಾಡ್ತಾಯಿದ್ದಾಳೆ ಶ್ರೇಯಮ್ಮ, ಮ್ಯಾಗಿ ಮಾಡತ್ತಾಳು. ಓ, ಮಾಡೇ ಆಯ್ತಾ? ನೋಡಿ, ಇಲ್ಲಿ ಬಂದು ನಿಂತಾಳು ಮಾಡಿ ಫ್ರೆಂಡ್ಸಿಗೆ ಮ್ಯಾಗಿ ಮಾಡಿದ್ಲಿ ಸಾಯಂಕಾಲ ನಮ್ಮ ಮೇಡಮ್ ಅವರು. ನೋಡಿ, ಯಜಮಾನ್ರಿಲ್ಲ ಅಂದರೆ ಮ್ಯಾಗಿ ಮಾಡ್ಕೊಂಡು ತಿಂತೇವೆ ನಾವು ಕೂಡ ಫ್ರೆಂಡ್ಸ್. ತಂದಿಟ್ಟಿದ್ರು ಯಜಮಾನ್ರು. ಮಧ್ಯಾಹ್ನದ ಒಗ್ಗರಣೆ ಹಾಕಿದ್ದು ಇನ್ನೊಂದು ಸ್ವಲ್ಪ ಹಣ್ಣಿತ್ತು. ಅಣ್ಣ ಎಲ್ಲಿಟ್ಟಿಯಮ್ಮ? ಅಲ್ಲಿ ಓದಿಟ್ಟಿಯಾ? ಅನ್ನ ಐತಲ್ಲ ಫ್ರೆಂಡ್ಸ, ಅದಕ್ಕಾಗಿ ಈಗ ಸ್ವಲ್ಪ ಮ್ಯಾಗಿ ಮಾಡ್ಕೊಂಡಿವಿ ಇಬ್ಬರು. ಅಷ್ಟಟ್ಟು ಬಿಸಿ ಬಿಸಿ ಮ್ಯಾಗಿ ತಿಂತೀವಿ. ಮೇಲ್ಗಡೆ ಸ್ವಲ್ಪ ಅನ್ನ ಒಗ್ಗರಣೆ ಅನ್ನ ಮಾಡಿದ್ನೆಲ್ಲ ಅದು ಊಟ ಮಾಡ್ತೀವಿ. ಹಾಕೊಳ್ಳೋ ಬಾ ಹಾಗಾದರೆ, ತಗೋ ತಟ್ಟೆಗೆ ಹಾಕಿ ಕೊಡ್ತೀನಿ ಹಾಗಾದರೆ. ನೋಡಿ,
ಹೇ, ಇದಿಂದು ಇದಿಂದು ಇದಿಂದು.
ಸರ್ಸ್ ಮುಂದೆ ಸರ್ಸ್ ಹಾಗಾದ್ರೆ ನಾವು ಸ್ವಲ್ಪ ಐಕೊಂದು ಸ್ವಲ್ಪ ಹಾಕೋತೀವಿ, ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಅನ್ನ ಊಟ ಮಾಡಿಬಿಡ್ತೀವಿ ನೋಡಿ. ನಿಮ್ಮಪ್ಪ ಇಲ್ಲಂದ್ರೆ ಇಂಥ ಕಿತಾಪತಿ ಮಾಡ್ತೀಯಲ್ಲ ಶ್ರೇ?
ಚೂರ್ ಚೂರ್.
ಹೌದಿಲ್ಲ ಶ್ರೇ?
ಏನು?
ಅಪ್ಪ ಇಲ್ಲಂದ್ರೆ ಇಂಥದ್ದೆಲ್ಲ ಮಾಡ್ಕೊಂಡು ತಿನ್ನೋದಲ್ಲ.
ಇದ್ರು ಸಹ ತಿಂತೀವಿ.
ಹಾಗೇನಿಲ್ಲ ಫ್ರೆಂಡ್ಸ್, ಯಜಮಾನ್ರಿದ್ದರು ಮಾಡ್ತೀವಿ, ಅವರು ತಿಂತಾರೆ, ನಾವು ತಿಂತೀವಿ. ಹಾಗಾಗಿ ಇಬ್ಬರು ತಿಂತೇವೆ. ಮಳೆ ಸ್ಟಾರ್ಟ್ ಆಯ್ತಾ ಹೊರಗೆ? ಇಲ್ಲ, ಗಾಳಿ ಇದೆ, ಆದರೆ ಹೋಗಲ್ಲ ಫ್ರೆಂಡ್ಸ್ ಹೊರಗಡೆ, ಹೆದರಿಕೆ ಆಗುತ್ತೆ. ಯಜಮಾನ್ರು ಇಲ್ಲಲ್ಲ ಈಗ. ಯಜಮಾನ್ರಿದ್ದರೆ ಹತ್ತು ಗಂಟೆವರೆಗೆ ಹೋಗ್ತಿದ್ವಿ, ಯಜಮಾನ್ರಿಲ್ಲ, ಭಯ ಆಗುತ್ತೆ ನಮಗೆ. ನೋಡಿ ರಾತ್ರಿಗಿದೆ, ಅದೇನು ಊಟ ಮಾಡಿ ಮಲ್ಕೊಂಡ್ಬಿಡ್ತೇವೆ. ಇವತ್ತಿನ ನೋಡಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇಲ್ಲಿ ಹಣ್ಣಿದೆ ನೋಡಿ, ಇದನ್ನೀಗ ಇದಷ್ಟು ಇದಷ್ಟು ಊಟ ಮಾಡ್ತೇವೆ ಇಬ್ಬರು ಸೇರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗುಡ್ ನೈಟ್, ಶುಭರಾತ್ರಿ.